ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಸಂಘದ ವತಿಯಿಂದ ಅತಿ ಹೆಚ್ಚು ಅಂಕ ಗಳಿಸಿ ಉತ್ತೀರ್ಣರಾದಂಥ ಮಕ್ಕಳನ್ನ, ನೌಕರರ ಮಕ್ಕಳನ್ನ ಗುರುತಿಸುವಂತ ಒಂದು ಕಾರ್ಯಕ್ರಮ.
ಹೋದ್ ಬಿಡಲ್ಲಿ ಗೆರೆ
ಈ ಕಾರ್ಯಕ್ರಮ ಬಹಳ ಒಳ್ಳೆ ಚಿಂತನೆ.
ಏನಿದೆ ಅಕ್ಷರ
ಏಕೆಂದ್ರೆ ಮಕ್ಕಳಿಗೆ ಇನ್ನೂ ನೆಕ್ಸ್ಟ್ ಬರೋ ಮಕ್ಕಳಿಗೆ ಒಂದು ಪ್ರೋತ್ಸಾಹ, ನಾನು ಸಹ ಮಟ್ಟಿಗೆ ಗೌರವವನ್ನು ಪಡಿಬೇಕು ಅನ್ನೋ ಚಿಂತನೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ಇದೊಂದು ಅವಕಾಶ ಆಗ್ತದೆ.
ಹೇಳು. ಎ ಬಿ ಸಿ ಅ ಆ ಇ ನ ಅ ಆ ಇ ನ ಯಾವ ಅಕ್ಷರ ಇದು? ಆನ
ಹಾಗಾಗಿ ಇದು ಉತ್ತಮ ಚಿಂತನೆ ಇದೆ.
ನೋಡಕ್ಕೆ ಬರಲ್ಲ, ಸ್ಕೂಲ್ಗೆ ಹೋಗ್ತಾನೆ.
ನನಗೆ ಗುಡಿಗೆ ಹೋಗ್ಬೇಕಾಗಿದ್ದ ಬೇಗ ಸ್ವಾಮೀಜಿಗಳ ಅನುಮತಿಯನ್ನು ಕೋರಿ, ಅದೇ ರೀತಿ ನಮ್ಮ ವೀರಶೈವ ಸಮಾಜದ ಅಧ್ಯಕ್ಷರು ಕುಮಾರಸ್ವಾಮಿಯವರು, ಯೋಗಿ ಮತ್ತೆ ನಮ್ಮ ಮುತ್ತಣ್ಣ ಇವರೆಲ್ಲರೂ ಸಹ ಕಳೆದ ಬಾರಿ ಇದಕ್ಕೆ ದೇವಸ್ಥಾನಕ್ಕೆ ಒಂದು ಹತ್ತು ಲಕ್ಷ ರೂಪಾಯಿ ಹಾಕೊಡಿ ಅಂತ ಕೇಳಿದ್ರು. ಇದಕ್ಕೆ ಹತ್ತು ಲಕ್ಷ ರೂಪಾಯಿ ಹಾಕಿದ್ದೀರಿ, ಜೊತೆಗೆ ಇದು ಇನ್ನೂ ಹೆಚ್ಚು ಕೊಟ್ಟಿದ್ದೀರಿ.
ಯಾವ ದೇವಸ್ಥಾನ?
ಶೌಚಾಲಯ ಅಷ್ಟು ಚೆನ್ನಾಗಿಲ್ಲ, ನಾನು ನೋಡಿದೆ ಶೌಚಾಲಯ. ಮದುವೆ ಬರುವಂತ ಎಲ್ಲ ಬಂಧುಗಳಿಗೆ ಒಳ್ಳೆ ಶೌಚಾಲಯ ಕೊಡ್ಬೇಕು ಅಂತೇಳಿ ನೀವು ಕೇಳದೆ ಇದ್ರು ನಾನು ಇಪ್ಪತ್ತು ಲಕ್ಷ ರೂಪಾಯಿ ಇದಕ್ಕೆ ಹಾಕಿದ್ದೀನಿ. ಜೊತೆಗೆ ಒಂದು ಐಮಾಸ್ ಲೈಟ್, ಅವ್ರಿಗೆ ಎಂಟ್ರಿ ಆದ ತಕ್ಷಣ ಚೌಟ್ರಿ ಕಾಣ್ಬೇಕು ಎಲ್ಲರಿಗೂ. ಹಾಗಾಗಿ ಒಂದು ಐಮಾಸ್ಗೆ ಐದು ಲಕ್ಷ ರೂಪಾಯಿ ಹಾಕಿದ್ದೀನಿ. ಒಟ್ಟಿಗೆ ಮೂವತ್ತೈದು ಲಕ್ಷ ರೂಪಾಯಿಯನ್ನ ಈ ಒಂದು ಸಮುದಾಯ ಭವನಕ್ಕೆ ನಾನು ಹಾಕಿಬಿಟ್ಟಿದ್ದೀನಿ. ಏನ ಯೋಗ ಏ ಯೋಗೇಶ್ ನೀನ್ಯಾರು?
ಊಟವನ್ನು ಮಾಡಿಕೊಂಡು ಹೋಗ್ಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ, ಈ ಒಂದು ವರ್ಗೂನು ಸಹ ಇಲ್ಲಿ ವೇದಿಕೆ ಹತ್ರ ಬನ್ನಿ. ಇದುವರೆಗೂ ನಾನು ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಅಥವಾ ಪೋಷಕರು ಅವರಿಗೆ ನೀಡಿರ್ತಕ್ಕಂಥ ಒಂದು ಸರ್ಟಿಫಿಕೇಟ್ ಅನ್ನು ತೆಗೆದುಕೊಂಡು ವೇದಿಕೆ ಹತ್ರ ರೆಡಿ ಇರಬೇಕು. ಶಾಸಕರಿಗೆ ಶಾಸಕರಿಗೆ ಒಂದು ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಬರ್ರಿ ಬರ್ರಿ.
Akshay, Bhuvan, Kanchiraya, Salman, Namita S S, Doddaiah, Srushti, Suhas, Rudresh. ಯಾರಾದ್ರೂ ಸಹ ಹೆಸರು ಬಿಟ್ಟು ಹೋಗಿದ್ರೆ ದಯಮಾಡಿ ಬಂದು ಇಲ್ಲಿ ತಿಳಿಸಿ. ಇಲ್ಲಿ ಬಂದು.
ಮಕ್ಕಳು ವಿದ್ಯಾವಂತರಾಗಬೇಕು ಅನ್ನುವ ಉದ್ದೇಶದಿಂದ ಇಂತಹ ಒಂದು ಸಮಾರಂಭವನ್ನು ಹಮ್ಮಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಹಾಗೆಯೇ ಈ ಒಂದು ನೌಕರ ಈ ಒಂದು ಸಮಾವೇಶಕ್ಕೆ ಸಾಕಷ್ಟು ಜನ, ನೀವು ಆ, ಪತ್ರಿಕೆ ನೋಡಿ, ಸಾಕಷ್ಟು ಜನ ಇದಕ್ಕೆ ಸೇವೆಯನ್ನು ಮಾಡಿದ್ದಾರೆ. ಬೇರೆ ಬೇರೆ ಆರ್ಥಿಕವಾಗಿ ಎಲ್ಲ ವಿಚಾರವಾಗಿ ಸಾಕಷ್ಟು ಜನ ಸೇವೆಯನ್ನು ಮಾಡಿ ನಮ್ಮ ವೀರಶೈವ ಲಿಂಗಾಯತ ಮಕ್ಕಳಿಗೆ ಅನುಕೂಲವಾಗಲಿ, ಮುಂದೆ ಸಮಾಜದಲ್ಲಿ ಉನ್ನತ ಮಟ್ಟವನ್ನು ಸ್ವೀಕರಿಸಲಿ ಅನ್ನೋ ಉದ್ದೇಶದಿಂದ ಇಷ್ಟೆಲ್ಲ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು. ಮಕ್ಕಳು ತುಂಬಾ ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಇವತ್ತು ನಾಡಿನಾದ್ಯಂತ ಹೆಣ್ಣು ಮಕ್ಕಳೇ ಅತಿ ಹೆಚ್ಚಿನ ರೀತಿಯಲ್ಲಿ ಆ, ಯಾವುದೇ ರಿಸಲ್ಟ್ ನೋಡಿ, ಎಸ್ ಎಲ್ ಸಿ ತಗೊಳ್ಳಿ, ಪಿ ಯು ಸಿ ತಗೊಳ್ಳಿ, ಎಲ್ಲದರಲ್ಲೂ ಮೇಲ್ಗೈ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ವಿದ್ಯೆ ಎಷ್ಟೊಂದು ಅದ್ಭುತವಾಗಿರ್ತಕ್ಕಂಥದ್ದು. ವಿದ್ಯಾ ನಾಮ ನರಸ್ಯ ರೂಪಂ ಅಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾ ಬಂಧು ಜನೆ ವಿದೇಶ ಗಮನೆ ವಿದ್ಯಾ ಪರಾದೇವತಾ ವಿದ್ಯಾ ರಾಜಸ ಪೂಜ್ಯತೆ ನತು ಧನಂ.